ಈ ನಮ್ಮ ವಾರ್ಡಲ್ಲಿ ಲೈಬ್ರರಿ ಮಾಡಿದ್ದಾರೆ, ಆರ್ ಒ ಪ್ಲಾಂಟ್ ಮಾಡಿದ್ದಾರೆ, ತುಂಬ ಕೆಲಸ ಮಾಡಿದ್ದಾರೆ. ಪಿ ಸಿ ಮೋಹನೇ ಬರ್ಬೇಕು ಈ ಸಲ. ಕೇಂದ್ರ ಮೂರು ಟೈಮಿಂದ ಅವರೇ ಗೆಲ್ತವ್ರೆ ಹದಿನೈದು ವರ್ಷದಿಂದ. ಈ ಸಲಿನೂ ಅವರೇ ಬರ್ತಾರೆ. ಆ ಥರ ಕ್ಯಾಂಡಿಡೇಟು ಯಾರೂ ಇಲ್ಲ Congress ಕಡೆಯಿಂದ. ಅವ್ರು ಮುಸ್ಲಿಮ್ಸ್ ಅವ್ರು ಇದ್ದಾರೆ, ಅವ್ರು ಬರೋದು ಡೌಟೆ. ನಾವು ಹಿಂದೂಗಳಾಗಿ ಪಿ ಸಿ ಮೋಹನ್ ಜಯಶಾಲಿ ಮಾಡಿದ್ರೆ ನಮ್ಗೆ ಇನ್ನೂ ಒಳ್ಳೇದಾಗುತ್ತೆ. ಮುಸ್ಲಿಮ್ಸ್ ಅವ್ರಿಗೆ ತುಂಬ ಆದ್ಯತೆ ಕೊಡ್ತಾವ್ರೆ Congress ಅವರು, ಅದರಿಂದ ತುಂಬ ಇದಾಗ್ತಾ ಇದೆ. ಈ ದೇ ಈ ಈ ಕಾಲದಲ್ಲಿ ಬರಗಾಲ ಬೇರೆ ಬಂದಿದೆ, ಮಳೆ ಇಲ್ಲ, ಇದಿಲ್ಲ, ತುಂಬ ತೊಂದರೆ ಆಗಿದೆ ಜನಗಳಿಗೆ. BJP ಬಂದರೆ ತುಂಬ ಒಳ್ಳೆಯದು. ಮೋದಿ ಖಂಡಿತ ಬಂದೇ ಬರ್ತಾರೆ.
ಕೇಂದ್ರಕ್ಕೆ Narendra Modi ಅವರು ಬರಬೇಕಿದೆ. ಅದೇ ಥರ ಬ್ಯಾಂಗ್ಳೂರ್ ಸೆಂಟ್ರಲ್ಗೆ ಪಿ ಸಿ ಮೋಹನ್ ಸಾಹೇಬರು ಬೇಕಾಗಿದೆ. ಜನರಿಗೆ ಅವರು ರೀಚಬಲ್ ಆಗಿದ್ದಾರೆ ಮತ್ತು ತುಂಬ ಯೋಜನೆಗಳು ತಂದಿದ್ದಾರೆ. ನಮ್ಮ ವಾರ್ಡ್ಗೆ ತುಂಬ ಸ್ಕೀಮ್ಸು ಮತ್ತು ಅವರು ಎಂ ಪಿ ಲ್ಯಾಡಿಂದ ತುಂಬ ಕೆಲಸ ಮಾಡಿದ್ದಾರೆ. ನಮಗೆ ಈ ಸತಿ ಅವರು ವಿನ್ ಆದರೆ ಫೋರ್ತ್ ಟೈಮು ಸೆಂಟ್ರಲ್ ಮಿನಿಸ್ಟರ್ ಆಗೇ ಆಗ್ತಾರೆ.
ಒಂದು ಲಕ್ಷ ಮತಗಳಿಂದ ವಿನ್ ಆಗ್ತಾರೆ P C Mohan. Bengaluru central ಅಂದ್ರೆ ಎಂ ಪಿ ಅಂದ್ರೆ ಅದು ಪಿ ಸಿ ಮೋಹನ್ ಅವರಂತಾನೆ ಇದಾಗ್ಬಿಟ್ಟಿದೆ. ಅವ್ರು ಹಂಡ್ರೆಡ್ ಪರ್ಸೆಂಟ್ ಈ ಸಲ ವಿನ್ ಆಗ್ತಾರೆ. ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ, ಅವರು ಪಕ್ಕ ವಿನ್ ಆಗ್ತಾರೆ. Congress ಯಾಕೆ ಬೇಡ ಅಂದ್ರೆ ಬರೀ ಉಚಿತ ಉಚಿತ ಅಂತ ಕೊಟ್ಟು ಜನಗಳಿಗೆ ಹಾಳು ಮಾಡ್ತಾ ಇದ್ದಾರೆ. ಕಷ್ಟಪಟ್ಟು ಕೆಲಸ ಮಾಡ್ಬೇಕು ಜನ, ಯಾವುದು ಫ್ರೀ ಬರಬಾರ್ದು. ಫ್ರೀ ಆಗಿ ಕೊಟ್ರೆ ಏನಾಗ್ತಾರೆ, ಜನ ಸೋಂಬೇರಿ ಆಗ್ತಾರೆ. ಬಸ್ಸು ಉಚಿತ ಅಂತಾರೆ, ಮಹಿಳೆಯರಿಗೆ ಉಚಿತ ಅಂತ ಇದ್ದಾರೆ. ಬಸ್ ಎಲ್ಲ ರಶ್ ಆಗ್ತಾ ಇದೆ, ಜನಗಳು ಹತ್ತಕ್ಕಾಗ್ತಾ ಇಲ್ಲ. ಬಸ್ಗಳು ಸ್ಟಾಪ್ ಕೊಡ್ತಾ ಇಲ್ಲ, ಬಸ್ ಸ್ಟಾಪ್ ಅಲ್ಲಿ ಬಸ್ ನಿಲ್ತಾ ಇಲ್ಲ, ಎಲ್ಲೋ ಹೋಗಿ ನಿಲ್ತಾ ಇದೆ. ಜನ ಓಡೋಗಿ ಹತ್ತೋ ತರ ಆಗ್ತಾ ಇದೆ, ಜನಗಳು ಬೀಳ್ತಾ ಇದ್ದಾರೆ, ಆಕ್ಸಿಡೆಂಟ್ಗಳಾಗ್ತಾ ಇದೆ, ತುಂಬಾ ತೊಂದರೆ ಆಗ್ತಾ ಇದೆ.
ಕೆಲಸ ಸೂಪರಾಗಿ ನಡೀತಾ ಇದೆ. ಹೆಂಗಂದರೆ ಒಂದು ಕೌನ್ಸಿಲರ್ ಫೋನ್ ಎತ್ತೋದೇ ಕಷ್ಟ, ಎಂ ಪಿ ಇಮಿಡಿಯೇಟ್ ಅಟೆಂಡ್ ಮಾಡ್ತಾರೆ. ಏನೇ ಕಷ್ಟ ಸುಖ ಇದ್ದರೂ ಇಮಿಡಿಯೇಟ್ ಅಟೆಂಡ್ ಮಾಡ್ತಾರೆ. ಫೋನ್ ಎತ್ತಿಲ್ಲ ಅಂದರೆ ಒಂದು ಐದು ನಿಮಿಷ ಬಿಟ್ಟು ರಿಟರ್ನ್ ಮಾಡ್ತಾರೆ. ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ ಜನ. ಅದಕ್ಕೆ ಅವ್ರಿಗೆ ಒಳ್ಳೆ ಬೆಲೆ ಕೊಟ್ಟು ತುಂಬ ಮರ್ಯಾದೆ ಕೊಡ್ತಾರೆ. ಎಲ್ಲಿ ಹೋದ್ರೂ ಒಳ್ಳೆ ರೆಸ್ಪಾನ್ಸ್ ಅವ್ರಿಗೆ. ಅವ್ರು ಕೆಲಸ ಮಾಡೋದ್ರಿಂದನೇ ಜನ ಹೇಳೋದು ಕೆಲಸ ಮಾಡ್ತಾರೆ. ಪಿ ಸಿ ಮೋಹನ್ ಅವ್ರಿಗೆ ಏನಂದರೆ ಒಂದು ವಿಷಯ ಮುಟ್ಟಿಸಿದ್ರೆ ಅದು ಮುಗಿಸ್ಕೊ ಮುಗಿಸ್ಕೊಡ್ತಾರೆ. ಒಂದು ಹಾಸ್ಪಿಟ್ಲಾಗಲಿ, ಮೊನ್ನೆನೂ ಒಬ್ಬರು ಅಡ್ಮಿಟ್ ಮಾಡಬೇಕಾಗಿತ್ತು, ವಿಕ್ಟೋರಿಯಲ್ಲಿ ಅಡ್ಮಿಟ್ ಮಾಡ್ಕೊಳ್ತಾ ಇರಲಿಲ್ಲ. ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದ ತಕ್ಷಣ ಇಮ್ಮಿಡಿಯೇಟು ರೆಸ್ಪಾನ್ಸ್ ಮಾಡಿ ಇಮ್ಮಿಡಿಯೇಟ್ ಅಟೆಂಡ್ ಮಾಡಿ ಅವ್ರಿಗೆ ಅಡ್ಮಿಟ್ ಮಾಡಿದ್ರು. ಟ್ರೀಟ್ಮೆಂಟು ಆಯಿತು, ಚೆನ್ನಾಗೂ ಆದರು. ಇವಾಗ ದತ್ತಾತ್ರೇಯ ವಾರ್ಡು ನೀರಿನ ಸಮಸ್ಯೆ ಇತ್ತು ನಾಗಪ್ಪ ಸ್ಟ್ರೀಟಲ್ಲಿ, ಮುನೇಶ್ವರ ಬ್ಲಾಕ್ ನಾಗಪ್ಪ ಸ್ಟ್ರೀಟು. ಅಲ್ಲಿ ಹೇಳಿ ವಿತಿನ್ ಒಂದು ಫಿಫ್ಟೀನ್ ಡೇಸಿಗೆ ಬೋರ್ವೆಲ್ ಸ್ಯಾಂಕ್ಷನ್ ಮಾಡಿಕೊಟ್ರು. ಆಲ್ರೆಡಿ ನಲ್ಲಿನೂ ಎಳ್ದಿದೆ. ಇವಾಗ ಪೂಜೆ ಮಾಡೋಂಗಿಲ್ಲ ಅಂದರು. ನಾನು ಪೂಜೆ ಮಾಡದೆ ಹೋದರೂ ಪರವಾಗಿಲ್ಲಪ್ಪ, ನೀರು ಆನ್ ಮಾಡಿ ಬಿಟ್ಬಿಡ್ರಿ ಅಂತ ಹೇಳಿದ್ರು. ಸೂಪರ್ ಆಗಿದೆ, ಒಳ್ಳೆ ಲೀಡಲ್ಲಿ ಬರ್ತಾರೆ. ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ಲೀಡಲ್ಲಿ ಹೊಡಿತಾರೆ ಗ್ಯಾರಂಟಿ.
ನಮ್ಮಲ್ಲಿ ನಮ್ಮಲ್ಲ ನಮ್ಮಂಗೆ ಇರ್ತಾರೆ. ಆ ಪಕ್ಕ ಹೋಗ್ಬೇಕು ಅಂದ್ರೂ ಭಯ ಬೀಳ್ಬೇಕು, ಆ ಥರ ಏನೂ ಇಲ್ಲ. ಹತ್ರ ಹೋದರೆ ಹಿಂಗೆ ಕೈಯಲ್ಲಿ ಹಿಂಗೆ ಕೈ ಹಾಕ್ಕೊಂಡ್ಬಿಡ್ತಾರೆ, ಹಾಕ್ಕೊಂಡು ಹಿಂಗೆ ತಗೊಂತಾರೆ. ಇವಾಗ ಇವ್ರನ್ನ ಎಷ್ಟು ಕಿಂಡಲ್ ಮಾಡಿದ್ರು ಅಂದ್ಬಿಟ್ಟು ನೀವು ಅಲ್ಲಿ ಇದ್ದಿದ್ರೆ ಗೊತ್ತಾಗಿರೋದು. ಅಷ್ಟು ಓಪನ್ ಆಗಿ ಮಾತಾಡ್ತಾರೆ, ಯಾರನ್ನೂ ಬಿಟ್ಕೊಡಲ್ಲ, ಯಾರನ್ನಾದ್ರೂ ಗುರುತಿಸ್ತಾರೆ.
ಎಷ್ಟೇ ಲಕ್ಷ ಜನ ಸಾವಿರಾರು ಜನ ಇರಲಿ, ನಾವು ಇಲ್ಲಿದ್ದೀವಿ ಅಂತ ಗುರುತಿಸಿ ನಾವು ಒಂದು ಫೋನ್ ಮಾಡಿದ್ರೆ ಬೈ ಚಾನ್ಸ್ ಅವ್ರು ಬ್ಯುಸಿ ಇದ್ದರು ಮತ್ತೆ ರಿಟರ್ನ್ ಕಾಲ್ ಮಾಡಿ ಮಾತಾಡೋ ಅಂಥ ವ್ಯಕ್ತಿ ಅಂದರೆ ನಮ್ಮ ಎಂ ಪಿ ಬಿಟ್ಟು ಇಡೀ ದೇಶದಲ್ಲಿ ಯಾವ ಎಂ ಪಿನೂ ಆ ಥರ ಜನರಲ್ಲಿ ಸಿಗಲ್ಲ ಸರ್.
ಜನರಲ್.
ನಾವು ಒಂದು ಕಾರ್ಪೊರೇಟ್ರನ್ನ ನೋಡಿದ್ದೀವಿ. ಕಾರ್ಪೊರೇಟ್ರುಗಳು ಸಹ ಮನೆ ಹತ್ರ ಹೋಗಿ ನಿಂತ್ಕೊಂಡ್ರೆ ಒನ್ ಅವರ್ ಎರಡು ಅವರ್ ಆಗತ್ತೆ. ನಮ್ಮ ಎಂ ಪಿ ಹಂಗಲ್ಲ. ನಾವು ಐನೂರು ಜನ ಇಲ್ಲ ಐದು ಸಾವಿರ ಜನ ಬಂದಿರಲಿ, ಎಲ್ರನ್ನೂ ಕರೆದು ಮಾತಾಡಿಸಿ ಅವ್ರಿಗೆ ತಿಂಡಿ ವ್ಯವಸ್ಥೆ, ಊಟ ಏನು ಕೊಂದು ಕೊರತೆ ಅಂತ ಕೇಳಿ ಅವ್ರನ್ನ ಕಳಿಸೋದು.
ಅವರ ಬಲನೇ ಕಾರ್ಯಕರ್ತರೇ, ಕಾರ್ಯಕರ್ತನೇ ಅವರ ಬಲ. ಅದರಿಂದನೇ ಅವರು ಯಾವುದೇ ಎಲೆಕ್ಷನು ಕಾಮು ಕೂಲಾಗೆ ಮಾಡ್ತಾರೆ ಸರ್ ಅವರು. ಸರ್, ಅವರ ಅಭಿವೃದ್ಧಿ ಬಗ್ಗೆ ಹೇಳೋಗೆ ಇಲ್ಲ. ಸಾ ಸುಮಾರು ಬೋರ್ವೆಲ್ಗಳು ಹಾಕಿದ್ದಾರೆ, ಸುಮಾರು ರೈಲ್ವೇಸ್ ಇರ್ಬೋದು, ಇವಾಗ ಇವಾಗ ಸುಮಾರು ಇದು ಮಾಡಿದ್ದಾರೆ ಎಲ್ಲ. ಇದನ್ನು ಯಾವುದಂತೂ ಹೇಳೋಕ್ಕೂ ಆಗಲ್ಲ, ಅಷ್ಟು ಅಂತೂ ಎಲ್ಲ ಮಾಡಿದ್ದಾರೆ ಸರ್.
ಕೇಂದ್ರ ಸರ್ಕಾರದಲ್ಲಿ ಏನು ಅಭಿವೃದ್ಧಿ ನಡೀತಾ ಇದೆಯೋ ಅದೇ ಥರ ನಮ್ಮ ಬೆಂಗಳೂರು ಕೇಂದ್ರದಲ್ಲಿ ಲೋಕಸಭಾ ವ್ಯಕ್ತಿಯಲ್ಲಿ ಎಲ್ಲ ಕೇಂದ್ರದ ಯೋಜನೆಗಳು ಅಭಿವೃದ್ಧಿಯಾಗಿ ನಡೀತಾ ಇದೆ.
ಈ ಈ ಚುನಾವಣೆ ಬಂದು ನಾಲ್ಕನೇ ಬಾರಿ ನಿಲ್ತಿರೋದು. ಸೊ ಮೂರನೇ ಮೂರು ಸತಿ ಗೆದ್ದಿದ್ದಾರೆ ಅಂದರೆ ಸುಮ್ಮನೆ ಸಾಮಾನ್ಯವಾಗಿ ಪಬ್ಲಿಕ್ ಯಾರೂ ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸೋ ಥರ ಇಲ್ಲ. ಗೆಲ್ಸಿದ್ದಾರೆ ಅಂದರೆ ಮೂರು ಸರಿನೂ ಅವ್ರು ಒಳ್ಳೇದು ಮಾಡಿದ್ದಾರೆ. ಪ್ಲಸ್ ಯೂತ್ನ ಮುಂದೆ ತರ್ತಿದ್ದಾರೆ. ಪ್ಲಸ್ ನಾವು ಯೂತ್ ಅವ್ರು ಏನೇ ಕೇಳಿದ್ರು ಅದು ಮಾಡಿ ಕೊಡ್ತಿದ್ದಾರೆ. ಸಪೋರ್ಟಿವಿಟಿ ಆಗಿದ್ದಾರೆ ಸರ್ ಅವರು.
ಸರ್ ನಮಗೇನಿಲ್ಲ ಸರ್, ಈ ಕೆಲಸ ಏನು ಅವ್ರಿಗೆ ಏನು ನಿರೀಕ್ಷೆ ಮಾಡೋದು ಏನಿಲ್ಲ ಸರ್, ಅವ್ರು ಮಾಡಿಬಿಡ್ತಾರೆ, ಮಾಡ್ತಾನೂ ಇದ್ದಾರೆ. ಪ್ರತಿಯೊಂದನ್ನು ಅವ್ರ ಜನರಿಗೋಸ್ಕರನೇ p c mohan ಅಂದರೆ, ಜನರು ಅಂದರೆ p c mohan. ಅವ್ರ ಮನೆಗೆ ಹೋದರೆ, ಬೇರೆಯವ್ರ ಮನೆಗೆ ಹೋದರೆ ಅವ್ರ ಮನೇಲಿ ಹೋಗಿ ಫಸ್ಟು ತಿಂಡಿ ಮಾಡ್ದ ಅಂತಾರೆ, ಆಮೇಲೆ ಮಾತಾಡು. ಫಸ್ಟು ಏನಂತಾರೆ, ಬಂದು ಮನೆಗೆ ಬಂದ ಫಸ್ಟು ತಿಂಡಿ ಮಾಡ್ದ, ಯಾಕಂದರೆ ಫಸ್ಟು ಜನರನ್ನ ವಿಚಾರಿಸ್ತಾರೆ. ಅಂಥ ವ್ಯಕ್ತಿ ಬೇಕಾಗಿರೋದು ನಮಗೆ, ಅದು p c mohan ಅವರು. ಆಮೇಲೆ ಅವ್ರ ಮಗನೂ ಅಷ್ಟೇ, ಯೂತ್ಗಳಿಗೆ ಅಷ್ಟು ಒಂದು ಮಾರ್ಗದರ್ಶನ. ನಿತಿನ್ ಅವರು ಅಂದರೆ ಒಂದು ಯೂತ್ ಮಾರ್ಗದರ್ಶನ. ಅವ್ರು ಯೂತ್ಗಳ ಜೊತೆ ಸೇರ್ತಾರೆ, ಅವ್ರ ತಂದೆ ಅವ್ರ ತಂದೆ ಥರನೇ ಆ್ಯಟಿಟ್ಯೂಡ್ ಅವ್ರಿಗೆ. ಎಲ್ಲರೂ ಜ ನಾವೆಲ್ಲ ಒಂದೇ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಜೈನ್ಸ್ ಆಗಲಿ, ಎಲ್ಲರೂ ಹುಡ್ಕೊಂಬರ್ತಾರೆ. ಸಾಹೇಬ್ರು ಅಂದರೆ p c mohan ಅಂದರೆ ಜನರು ಸರಳತೆಗೆ ಮತ್ತೊಂದು ಹೆಸರು p c mohan sir.
Sir, ಈ ಸತಿ ತುಂಬ ಫೈಟಿಂಗ್ ಚೆನ್ನಾಗಿರುತ್ತೆ ಸರ್. ಯಾಕಂದರೆ ಈಗ ಬಂದಿರೋದು ಮನ್ಸೂರ್ ಅಲಿ ಖಾನ್ ಅಂತ ಅನ್ನೋರು ಯಾರಂತ ನನಗೂ ಗೊತ್ತಿಲ್ಲ, ಒಂದು ಪಬ್ಲಿಕ್ ಅಂತವ್ರಿಗೆ ಯಾರೂ ಗೊತ್ತಿಲ್ಲ. ಅದೇ p c mohan ಅಂತ ಯಾರನ್ನ ಕೇಳಿ, p c mohan ಏ ಅವ್ರಿಗೆ ವೋಟ್ ಮಾಡೋಣ, ಅವ್ರಿಗೆ ಮಾಡಿದ್ದಾರೆ. ಯಾಕೆ ಅಂದರೆ ಒಂದು ರೈಲ್ವೆ ಸ್ಟೇಷನನ್ನು ಉದ್ದ ಉದ್ಘಾಟನೆ ಮಾಡಿದ್ದಾರೆ, ಅದು ತುಂಬ ಕ್ಲೀನಾಗಿ ನಡ್ಕೊಂಡು ಹೋಗ್ತಿದ್ದಾರೆ. ಪ್ಲೇ ಪ್ಲಸ್ ವಾಟರ್ ಪ್ಲ್ಯಾಂಟ್ ಮಾಡಿದ್ದಾರೆ. ಇನ್ನು ಏನೇನು ಮಾಡಬೇಕು ಅನ್ನೋದೆಲ್ಲ ಇದೆ. ಅವ್ರು ಈ ಕೇಳ್ದಲ್ಲೇ ಅವರೇ ಮಾಡ್ತಿದ್ದಾರೆ ಸರ್. ಈ ಸತಿ ತುಂಬ ಚುನಾವಣೆ ನೋಡೋದಕ್ಕೂ ತುಂಬ ಕುತೂಹಲ ಜಾಸ್ತಿ ಇದೆ ಸರ್. ಯಾಕಂದರೆ ಮನ್ಸೂರ್ ಅಲಿ ಖಾನ್ ಅವ್ರು ಬಂದ್ಬಿಟ್ಟು ಯಾರು ಅಂತಲೂ ಗೊತ್ತಿಲ್ಲ. ಈ ಸತಿ ನನಗೊಂದು ಸತಿ ಚಾನ್ಸ್ ಕೊಡಿ ಅಂತ ಎಲ್ಲರ ಹತ್ರ ಕೇಳ್ತಿದ್ದಾರೆ. ಬಟ್ ಅವರು ಗೊತ್ತಿಲ್ಲ, ಆಲ್ರೆಡಿ ನಮ್ಮ ಸಾಹೇಬರು ಗೆದ್ದಿದ್ದಾರೆ ಅಂತ, p c mohan ಅವರು ಅಂತ.
p c mohan ಅವರು ನಮ್ಮ ಕ್ಷೇತ್ರಕ್ಕೆ ತುಂಬ ಒಳ್ಳೆ ಕೊಡುಗೆಗಳು ಕೊಟ್ಟಿದ್ದಾರೆ. ಮತ್ತು ಇದು ಯಾವಾಗಲೂ ಯಾವ ಜನತೆಗೂ ಅವರು ಸದಾ ಸಿಗ್ತಾ ಇರ್ತಾರೆ. ಯಾವುದೇ ಕೆಲಸ ಆದ್ರೂ ಅವರು ಯಾವುದೇ ಮನಸ್ಪೂರ್ವಕ ಇದು ಮಾಡಿಕೊಡ್ತಾರೆ. ಮತ್ತು ಯಾವುದೇ ಕೆಲಸ ಆಗ್ಬೇಕಂದ್ರೂ ಅವ್ರ ಹತ್ರ ಹೋದರೆ ಇಮ್ಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಇವರೇ ಬರಬೇಕು ಅವರೇ ಬರ್ಬೇಕಂತೇನಿಲ್ಲ, ಮಾಮೂಲಿ ಜನ ಹೋಗಿ ಕೇಳಿದ್ರು ಅವ್ರು ಕೆಲಸ ಮಾಡ್ಕೊಡೋಷ್ಟು ತಾಳ್ಮೆಯಿಂದ ಅವರು ಉತ್ತರ ಕೊಡ್ತಾರೆ. ಅವರಿಂದ ಏನು ನಮಗೆ ಎಕ್ಸ್ಪೆಕ್ಟೇಷನ್ ಎಲ್ಲ ಅವರೇ ಮಾಡ್ತಾರೆ. ಮತ್ತು ಈ ಮೂರು ಬಾರಿ ಗೆದ್ದಿದ್ದಾರೆ. ಮೂರು ಬಾರಿ ಗೆದ್ದಿದ್ದಕ್ಕೂ ನಮ್ಗೆ ಸಾರ್ಥಕ ಆಯಿತು. ನಾಲ್ಕನೇ ಬಾರಿ ಗೆದ್ದರೆ ಇನ್ನೂ ಪ್ರಚಂಡ ಬಹುಮತದಿಂದ ಗೆದ್ದರೆ ನಮ್ಗೆ ಇನ್ನೂ ಒಳ್ಳೆಯದಾಗುತ್ತೆ.
p c mohan ಅವರು ಗೆಲ್ಲೇ ಗೆಲ್ತಾರೆ. ಅದಕ್ಕೆ ನಮ್ಮ ಕಾರ್ಯಕರ್ತರೆಲ್ಲ ಭಾರಿ ವಿಜೃಂಭಣೆಯಿಂದ ಕೆಲಸ ಮಾಡ್ತಾರೆ. ದಯವಿಟ್ಟು p c mohan ಅವರು ಗೆದ್ದೇ ಗೆಲ್ತಾರೆ. Congress ಅವರು ಬಿಟ್ಟಿ ಭಾಗ್ಯ ಕೊಟ್ಟು ಜನಗೆ ಏಮಾರಿಸ್ತಾ ಇದ್ದಾರೆ. ಬರೀ ಬಿಟ್ಟಿ ಭಾಗ್ಯನ ಅವ್ರು ಏನೋ ನಾನು ಈ ಸಾಧನೆ ಮಾಡಿದ್ದೀನಿ ಆ ಸಾಧನೆ ಮಾಡಿದ್ದೀನಿ ಅಂತ ಏನಿಲ್ಲ. ಎಪ್ಪತ್ತು ವರ್ಷದಿಂದ ಅವರಲ್ಲಿ ಯಾರು ಪ್ರಧಾನಮಂತ್ರಿ ಅಂತ ಅನ್ನೋದಲ್ಲೇ ಅವರಲ್ಲೇ ಇನ್ನೂ ಯಾವುದು ನಾಯಕತ್ವದಲ್ಲಿ ಯಾವುದೂ ಇಲ್ಲ. ನಾನು ಪ್ರಧಾನಮಂತ್ರಿ ಅಂದರೆ ನಮ್ಮ ಮೋದಿಯವರನ್ನ ಅಂತ ನಾವು ಹೇಳ್ಕೊಂಡು ಧೈರ್ಯವಾಗಿ ಸುತ್ತೀವಿ. ಅವ್ರು ನಮ್ಮ ಇವರೇ ಪ್ರಧಾನಮಂತ್ರಿ ಅಂತ ಹೇಳ್ಕೊಂಡು ತಿರುಗೋಷ್ಟು ಅವ್ರ ಹತ್ರ ಯಾವುದೂ ಇದಿಲ್ಲ.
ಯಾವ ಪಕ್ಷ ಬಂದ್ರೂ ಜನಗಳಿಗೆ ಒಳ್ಳೇದು ಮಾಡಿದ್ರೆ ಅವ್ರು ಬರ್ತಾರೆ, ಕೆಟ್ಟದ್ದು ಮಾಡಿದ್ರೆ ಬರಲ್ಲ. ಇವರು ಒಳ್ಳೇದು ಮಾಡಿದಿಂದಾನೆ ಮೂರು ಸರಿ ಗೆದ್ದಿದ್ದಾರೆ, ಅದಕ್ಕೆ ಜನಗಳು ಸಪೋರ್ಟ್ ಇದೆ. ಅದಕ್ಕೆ ಇನ್ನೂ ಜನಗಳು ಒಳ್ಳೇದು ಮಾಡಬೇಕಂದ್ರೆ ಬರಬೇಕು. ಒಳ್ಳೇದು ಯಾರು ಮಾಡಿದ್ರೂ ಬರಬೇಕು. ಒಳ್ಳೇದು ಮಾಡಿಲ್ಲ ಅಂದರೆ ಯಾರು ಬಂದ್ರೇನು, ಯಾರು ಬಂದಿಲ್ಲ ಅಂದರೆ <coughs> ಜನಗಳು ಚೆನ್ನಾಗಿದ್ರೇ ದೇಶ, ಇಲ್ಲಾಂದರೆ ದೇಶನೇ ಇಲ್ಲ, ಅದು ವೇಸ್ಟು.
ಅರಬ್ ರಾಷ್ಟ್ರದಲ್ಲಿ ಹೋಗಿ ನೀವು ಹೇಳಿದ ಕಡೆ ನಾವು ರಾಮ ಮಂದಿರ ಮಾಡ್ತೀವಿ ಅನ್ನುವಂಥ ಒಂದು ಏನು ಮಾತನ್ನು ಹೇಳೋ ಥರ ಕನ್ವರ್ಟ್ ಮಾಡಿದ್ದಾರೆ ಅಂತ ಅಂದಮೇಲೆ ಅವರ ಮಾತಿಗೆ ಎಷ್ಟು ಬೆಲೆ ಇರ್ಬೋದು. ಉಕ್ರೇನ್ ಯುದ್ಧನ ನಿಲ್ಲಿಸಿದ್ರು, ನಮ್ಮ ಭಾರತೀಯರು ವಾಪಸ್ ಬರೋ ತನಕ ಉಕ್ರೇನ್ ಯುದ್ಧವನ್ನು ನಿಲ್ಲಿಸಿದ್ರು. ಈ ಕೆಪಾಸಿಟಿ ಮೋದಿಯವರಿಗೆ ಬಿಟ್ಟು ಇನ್ಯಾರಿಗಿದೆ? ಸೊ ಅದಕ್ಕೋಸ್ಕರ ದಯವಿಟ್ಟು ಮೋದಿಯವ್ರನ್ನ ಸಪೋರ್ಟ್ ಮಾಡಿ, ಪಿ ಸಿ ಮೋಸ ಮೋಹನ್ ಸರ್ ಅವ್ರನ್ನ ಸಪೋರ್ಟ್ ಮಾಡಿ, ನಮ್ಮ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಿ ಮೋದಿ ಆಗಿ ಬರೋದಕ್ಕೆ ಸಹಾಯ ಮಾಡಿ ಅಂತ ಹೇಳ್ಕೊಳ್ತಾ ಎಲ್ಲರೂ ಏಪ್ರಿಲ್ ಇಪ್ಪತ್ತಾರಕ್ಕೆ ವೋಟ್ ಮಾಡಿ, ದಯವಿಟ್ಟು ನಮ್ಮ ಭಾರತವನ್ನು ಒಬ್ಬ ಒಳ್ಳೆಯ ವ್ಯಕ್ತಿಯ ಕೈಗೆ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇನ್ನು ನಮ್ಮ p c mohan ಸಾಹೇಬ್ರ ಬಗ್ಗೆ ಕ್ಯಾಂಡಿಡೇಟ್ ಹೇಳ್ಬೇಕು ಅಂದರೆ ಸುಮಾರು ಮೂರು ಬಾರಿ ಗೆದ್ದಿದ್ದಾರೆ. ಹ್ಯಾಟ್ರಿಕ್. ಬಹಳ ಸರಳ ವ್ಯಕ್ತಿ, ಈಸಿ ಆಕ್ಸೆಸಬಲ್ ಪರ್ಸನು. ಎಂಥ ವ್ಯಕ್ತಿನೇ ಹೋದ್ರು, ಗೊತ್ತಿಲ್ಲದೆ ಇರೋ ವ್ಯಕ್ತಿ ಹೋದರೂ ಕೂಡ ಒಳ್ಳೆ ಆತಿಥ್ಯವನ್ನು ನೀಡಿ ಮ ಹೋದವ್ರಿಗೆ ಕಾಫಿ ಟೀ ತಿಂಡಿ ಮಾಡ್ದೇ ಕಳಿಸ್ದೇ ಇರ್ತಕ್ಕಂಥ ವ್ಯಕ್ತಿ, ಆ ಪುಣ್ಯಾತ್ಮ ಒಳ್ಳೆಯ ವ್ಯಕ್ತಿ. ಅಂಥವರು ಇವತ್ತಿನ ದಿನ ನಮ್ಮ ಒಂದು ಈ ಒಂದು ರಾಜಕಾರಣದಲ್ಲಿ ಅಂಥ ವ್ಯಕ್ತಿಗಳು ಸಿಗೋದು ಭಾಳ ಇದು. ಒಂದು ಬಿಸ್ನೆಸ್ ಮ್ಯಾನಿಂದ ಬಂದಿರತಕ್ಕಂಥವ್ರ ವ್ಯಕ್ತಿ, ರಾಜಕೀಯದಲ್ಲಿ ಭಾಳ ಸರಳ ವ್ಯಕ್ತಿ, ವೆರಿ ಡಿಗ್ನಿಫೈಡ್ ಆಗಿ ನಡ್ಕೊತಾರೆ, ಭಾಳ humble and very simple person. ಅಂಥವ್ರು ಗೆದ್ದು ಬರಬೇಕು. ಈ ಸಲ ಗೆದ್ದೇ ಗೆಲ್ತಾರೆ. ನಾಲ್ಕನೇ ಟೈಮ್ ಅವರು ಫೋರ್ ಹೊಡೆದೇ ಹೊಡಿತಾರೆ. ಈ ಸಲ ಸೆಂಟ್ರಲ್ ಮಿನಿಸ್ಟರ್ ಆಗೇ ಆಗ್ತಾರೆ.
ಅರವತ್ತು ವರ್ಷ ಆಳ್ವಿಕೆ ಮಾಡಿದಂಥ ಒಂದು ಪಕ್ಷ ಇವತ್ತು ಐದು ಗ್ಯಾರಂಟಿಗಳ ಮಾತ್ರ ಹೇಳ್ತಾ ಇವತ್ತು ಎಲೆಕ್ಷನ್ ಮುಂದೆ ಬಂದಿದೆ. ಆ ಐದು ಗ್ಯಾರಂಟಿಗಳು ಸಹ ಮೂವತ್ತು ಭಾಗ ಜನಗಳಿಗೆ ಇನ್ನೂ ತಲುಪಿಲ್ಲ. ಆದ್ದರಿಂದ ಯಾರು ಈ ಬಾರಿ ಏಮಾರ್ತಾರೆ ಅನ್ನೋದೆಲ್ಲ ಸುಳ್ಳು. ದಯವಿಟ್ಟು ಈ ಒಂದು ಬಾರಿ p c mohan ವೋಟ್ ಮಾಡಿ ಅವ್ರನ್ನ ಕೈ ಬಲಪಡಿಸಿ ಮತ್ತೆ ಮೋದಿ ಅವರ ಕಾರ್ಯಗಳಿಗೆ ಪಿ ಸಿ ಮೋಹನ್ ಅವರ ಒಂದು ಅಳಿಲು ಸೇವೆಯನ್ನು ಸಹ ಸೇರಿಸ್ಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಅಭ್ಯರ್ಥಿ ಆದಂತ ನಮ್ಮ ಪಿ ಸಿ ಮೋಹನ್ ಅವರು ಹದಿನೈದು ವರ್ಷದಿಂದ ಎಲ್ಲಾ ತರದ ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಸಬರ್ಬನ್ ರೈಲ್ ಎಷ್ಟೋ ದಿನಗಳಿಂದ ಪೆಂಡಿಂಗ್ ಉಳಿದಿತ್ತು. ಸ್ವ ಇಚ್ಛೆಯಿಂದ ಅದನ್ನ ಎಲ್ಲಾ ಕೇಂದ್ರ ಮಂತ್ರಿಗಳ ಜೊತೆ ಒಡ ಒಡ ಒಡನ ಒಡಂಬಡಿಕೆ ಮಾಡಿಕೊಂಡು ಒಳ್ಳೆಯ ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡಿದ್ದಾರೆ. ಮೋದಿ ಕೈ ಬಲಸ್ಬೇಕಂದ್ರೆ ಪಿ ಸಿ ಮೋಹನ್ಗೆ ಮತ್ತೊಮ್ಮೆ ನಾವು ಬೆಂಬಲ ಕೊಡುತ್ತಾ ಮತ್ತೆ ಅತಿ ಹೆಚ್ಚು ಮತದಿಂದ ನಾವು ಗೆಲ್ಲಿಸಿಕೊಡ್ಬೇಕಾಗಿ ವಿನಂತಿ ಮಾಡ್ತೀವಿ.